ಹಾಯ್, ಹಲೋ, ನಮಸ್ಕಾರ. Welcome back to Taraumesh vlogs. ಏನಪ್ಪ ಇವತ್ತು ಇಷ್ಟು ಗ್ರ್ಯಾಂಡಾಗಿ ಪೂಜೆ ಮಾಡಿದ್ದಾರೆ, ಏನಪ್ಪ ಸ್ಪೆಷಲ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇವತ್ತು ತುಂಬಾ ಸ್ಪೆಷಲ್. ಏನು ಅಂತಂದರೆ ನಮ್ಮ ಅಣ್ಣನ ಮಗಂದು ಕೂದಲು ತಗ್ಸೋ ಹರಕೆ ಇದೆ. ಸೊ ಹಾಗಾಗಿ ಇವತ್ತು ಈ ರೀತಿ ಪೂಜೆ ಮಾಡಿ ಈ ರೀತಿ ರೆಡಿಯಾಗಿದ್ದೀವಿ. ಹೇಗಿರುತ್ತೆ ಇವತ್ತಿನ ಲಾಗ್ ಅಂತ ಕಂಪ್ಲೀಟಾಗಿ ನೋಡಿ. ನಾವು ದೇವರಿಗೆ ಯಾವ ರೀತಿ ಹರಕೆ ಸಲ್ಲಿಸ್ತೀವಿ, ಫಂಕ್ಷನ್ ಯಾವ ರೀತಿ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಲಾರಿ ಕೂಡ ಬಂದಿದೆ, ರೆಡಿಯಾಗಿದೆ. ಸೊ ನಮ್ಮ ಅತ್ತಿಗೆ ಮನೇಲಿ ಪೂಜೆ ಮಾಡಿ ಹಾಗೆ ಲಾರಿಗೂ ಪೂಜೆ ಮಾಡ್ತಾ ಇದ್ದಾರೆ. ಈ ಲಾರಿ ಯಾಕಪ್ಪ ಅಂತಂದರೆ ಸ್ಕೂಟಿ ತರೋದಕ್ಕೆ ಮತ್ತು ಕುರಿನ ತರೋದಕ್ಕೆ, ಲಗೇಜು ಮತ್ತು ಕೆಲವ್ರನ್ನ ಕೂರಿಸ್ಕೊಂಡು ಹೋಗೋದಕ್ಕೆ, ಈ ಥರ ಫಂಕ್ಷನ್ಸಿಗೆಲ್ಲ ಲಾರಿ ಬೆಟರ್. ಸೊ ಹಾಗಾಗಿ ನಮ್ಮಣ್ಣ ಲಾರಿನ ಬುಕ್ ಮಾಡಿದ್ದಾರೆ. ಇವತ್ತಿನ ಭರ್ಜರಿ ಬೇಟೆ ಎರಡು ಪಟ್ಲಿ. ಸೊ ಅದು ಕೂಡ ರೆಡಿಯಾಗಿದೆ. ಸ್ನಾನ ಮಾಡಿಸಿ ಅದಕ್ಕೆ ಕೋಡಿಗೆಲ್ಲ ಕಲರ್ ಪೇಂಟ್ ಬರೆದು ರೆಡಿಯಾಗಿದೆ. ಈಗ ಈ ಲಾರಿ ಒಳಗೆ ಅದನ್ನು ಹಾಕದೆ. ಹಾಗೆ ನಾವು ಕೂಡ ಎಲ್ಲರೂ ರೆಡಿ ಆದ್ವಿ, ಬೇಗನೆ ಎದ್ದಿದ್ವಿ ಕೂಡ, ಎಲ್ಲರೂ ರೆಡಿ ಆದ್ವಿ. ಹಾಗೆ ನನ್ನ ಮಕ್ಕಳು ಮತ್ತು ನನ್ನ ಸೊಸೆ ಕೂಡ ರೆಡಿಯಾಗಿ ಲಾರಿಲಾಗಲೇ ಹತ್ಬಿಟ್ಟಿದ್ರು. ಚಿಕ್ಕ ಮಕ್ಳಿಗೆ ಏನೋ ಒಂಥರ ಖುಷಿ. ನಮ್ಮನೆ ಮಕ್ಕಳಿಗಂತೂ ಈ ರೀತಿ ಫಂಕ್ಷನ್ ಮಾಡೋದು, ಈ ಕುರಿದು ಅಂದರೆ ತುಂಬಾ ಇಷ್ಟ ಅವರಿಗೆ. ನಾವು ಪದೇ ಪದೇ ಮಾಡ್ತಾ ಇರ್ತೀವಿ, ಹಾಗಾಗಿ ಈ ರೀತಿ ಫಂಕ್ಷನ್ಸು. ಇನ್ನೂ ಒಂದು ವೀಕ್ ಬಿಟ್ಟು ಮತ್ತೆ ಇನ್ನೊಂದು ಫಂಕ್ಷನ್ ಕೂಡ ಇದೆ, ಅದು ಕೂಡ ನಾನು ಲಾಗ್ನ ಹಾಕ್ತೀನಿ. ನನ್ನ ಮಗನದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಅಂದರೆ ನಮ್ಮೂರಿಗೆ ಹೋಗೋಕ್ಕಂತೂ. ನಾವೆಲ್ಲ ಕಾರ್ಲಿ ಹೊರಟ್ವಿ, ನಾನು ಮತ್ತು ನನ್ನ ಮನೆಯವರು, ಹಾಗೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮತ್ತು ನನ್ನ ನಾದಿನಿ, ನಮ್ಮ ಸೊಸೆ, ಇಷ್ಟು ಜನ ಕಾರ್ಲಿ ಹೋದ್ವಿ. ನನ್ನ ತಮ್ಮ ಸ್ಕೂಟಿಲಿ ಬರ್ತೀನಿ ಅಂತಂದ. ನಮಗೆ ತುಂಬ ದೂರ ಏನಾಗಲ್ಲ ದೇವಸ್ಥಾನ. ಹಾಗೆ ನಮ್ಮ ಅಜ್ಜಿ ಮತ್ತು ನನ್ನ ಮಗ ಮತ್ತು ನಮ್ಮ ಅಜ್ಜಿ, ಅತ್ತೆ, ಅತ್ತೆ ಮಾವ ಮಕ್ಕಳು ಎಲ್ಲರೂ ಲಾರಿಲಿ ಬರ್ತಾಯಿದ್ರು. ಇದು ಎಂಟ್ರೆನ್ಸ್ ಒಂದು ದೇವಸ್ಥಾನ ಇದೆ ಚಿಕ್ಕದಾಗಿ, ಕುಕ್ಕಡೇಶ್ವರಿ ದೇವಸ್ಥಾನ ಅಂತ. ನಾವು ಪ್ರತಿ ಸರಿ ಅಮ್ಮನ ಗುಡ್ಡಕ್ಕೆ ಹೋಗ್ಬೇಕಾದ್ರೂ ಇಲ್ಲಿ ಎಂಟ್ರೆನ್ಸ್ ಈ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಹೋಗೋದು. ಇದು ಕೂಡ ಕುಕ್ಕಡೇಶ್ವರಿನೇ. ನಾವು ಪ್ರತಿ ಸರಿ ಇಲ್ಲೂ ಕೂಡ ಹಣ್ಣು ಕಾಯಿ ಮಾಡಿಸ್ಕೊಂಡು ಬೇಡ್ಕೊಂಡು ಆಮೇಲೆ ನಾವು ಅಮ್ಮ ಗುಡ್ಡಕ್ಕೆ ಹೋಗ್ತೀವಿ. ಅಮ್ಮಗುಡ್ಡ ಎಂಟ್ರೆನ್ಸ್ ಇದು. ಬೇಗನೆ ರೀಚ್ ಆದ್ವಿ, ಯಾಕೆ ಅಂದರೆ ಹಣ್ಣುಕಾಯಿ ಮಾಡಿಸಿ ಮತ್ತು ಹರಕೆ ಎಲ್ಲ ತೀರಿಸಿ ಆಮೇಲೆ ಅಡುಗೆ ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ಬೇಗನೆ ಹೊರಟ್ವಿ ನಾವು. ಇನ್ನೇನು ರೀಚ್ ಆಗ್ತೀವಿ. ಈ ಕುಕ್ಕಡೇಶ್ವರಿ ನನ್ನ ತವರು ಮನೆಯ ಕುಲದೇವರಂತಲೇ ಹೇಳ್ಬೋದು. ನಾವು ಪ್ರತಿ ಸರಿ ಯಾವುದೇ ಫಂಕ್ಷನ್ ಮಾಡಿದ್ರು, ಏನೇ ಹರಕೆ ಇದ್ದರು, ಏನೇ ಬೇಡಿಕೆ ಇದ್ದರು ಈ ದೇವಸ್ಥಾನಕ್ಕೆ ಬಂದು ಬೇಡ್ಕೊಳ್ಳೋದು. ಬಟ್ ನಾವು ಇಲ್ಲೆಲ್ಲ ಬೇಡ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿದೆ. ಮೋಸ್ಟ್ ಪವರ್ಫುಲ್ ಅಂತಲೇ ಹೇಳ್ಬೋದು. ನೀವು ಕೂಡ ಚನ್ನಗಿರಿ ಎಲ್ಲ ಬಂದರೆ ಈ ದೇವಸ್ಥಾನಕ್ಕೆ ಮಸ್ಟ್ ವಿಸಿಟ್ ಮಾಡಿ ನೋಡಿ. ನಮ್ಮ ಅಣ್ಣ ಮುಂಚೆನೇ ಎಲ್ಲ ಅರೇಂಜ್ ಮಾಡಿದ್ದ, ಯಾಕೆಂದರೆ ಪರಿಚಯ ಇದ್ರು ಅಲ್ಲಿ ಅಂತಂದ್ಬಿಟ್ಟು ಅವರಿಗೆ ಮುಂಚೆನೇ ಮಾತಾಡಿ ಎಲ್ಲ ರೆಡಿ ಮಾಡೋಕೆ ಹೇಳಿದ್ದ. ಸೊ ಹಾಗಾಗಿ ಶಾಮಿಯಾನೆಲ್ಲ ಹಾಕಿ ತುಂಬಾ ವ್ಯವಸ್ಥೆ ಮಾಡಿದರು. ನಾವು ಪ್ರೀವಿಯಸ್ ಎಲ್ಲ ಬಂದಿದ್ವಿ, ಅವಾಗೆಲ್ಲ ಇಷ್ಟು ಮುಂದುವರೆದಿರಲಿಲ್ಲ. ಅವಾಗೆಲ್ಲ ನಾವು ಹೊರಗಡೆನೇ ಅಡುಗೆ ಮಾಡ್ಕೊಂಡು ಹೋಗ್ತಿದ್ವಿ, ಅಲ್ಲಿ ಸ್ಟೇಯಿಂಗ್ ಕೂಡ ವ್ಯವಸ್ಥೆ ಇರಲಿಲ್ಲ. ಈಗ ಸ್ಟೇಯಿಂಗ್ ವ್ಯವಸ್ಥೆ ಕೂಡ ಇದೆ. ಹಾಗೆ ಅಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಂಗಿಲ್ಲ ರೂಮಲ್ಲಿ ಅಂದ್ಬಿಟ್ಟು ಹೊರಗಡೆ ಶಾಮಿಯಾನ ಹಾಕಿ ಫಂಕ್ಷನ್ ಮಾಡ್ತೀವಿ. ಸೊ ಇನ್ನೇನು ಲಾರಿ ಕೂಡ ಬಂತು. ಆಲ್ಮೋಸ್ಟ್ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಕಳಸ ಒಂದು ಜೋಡಿಸೋದಿತ್ತು, ಯಾಕೆಂದರೆ ಅದು ಅಲ್ಲಿಂದ ತರೋಷ್ಟೊತ್ತಿಗೆ ಅದು ಹಾಳಾಗುತ್ತೆ ಅಂತಂದ್ಬಿಟ್ಟು ಇಲ್ಲೇ ಬಂದು ಎಲ್ಲ ಜೋಡಿಸಿದ್ವಿ. ಆಮೇಲೆ ಇದು ಎಡೆ ಮಾಡಬೇಕಲ್ವ, ಅನ್ನ ಮೊಸರು. ಈ ದೇವರಿಗೆ ಅನ್ನ ಮೊಸರು ತುಂಬಾ ಶ್ರೇಷ್ಠ. ಹಾಗಾಗಿ ಅನ್ನ ಮೊಸರು ಎಡೆ ಕೂಡ ಮಾಡ್ತಾಯಿದ್ದೀವಿ. ಶಾಮಿಯಾನದು ಮಳೆ ಇತ್ತು ಅಲ್ಲಿ, ಮಕ್ಕಳು ಆಟ ಆಡ್ಬೇಕಾದ್ರೆ ಯಾವಾಗ ಬೀಳ್ತಾರೆ ಯಾವಾಗ ಹೇಳ್ತಾರೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನಮ್ಮಣ್ಣ ಸೇಫ್ಟಿಗೆ ಅಂತ ಖಾಲಿ ಬಾಟಲ್ನ ಮಳೆಗೆ ಹಾಕಿ ಫಿಕ್ಸ್ ಮಾಡ್ದ. ಹಾಗೆ ಕಂಕಣ ಎಲ್ಲ ರೆಡಿ ಮಾಡಿ ಎಲ್ಲರಿಗೂ ಕಟ್ಟಿದ್ವಿ. ನಮ್ಮ ಅತ್ತಿಗೆ ಕೂಡ ಕುರಿಗೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲೇ ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತೀವಿ ದೇವಸ್ಥಾನಕ್ಕೆ. ಇನ್ನೇನು ಇಲ್ಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದು. ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಏನಪ್ಪ ಅಂತಂದರೆ ಬೇಗನೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡೆಲ್ಲ ಬಂದುಬಿಟ್ರೆ ಬೇಗ ಬೇಗ ಕೆಲಸ ಆಗ್ಬಿಡುತ್ತೆ. ಸೊ ಅದೇ ಮೇನ್ ಅಲ್ವಾ ಫಸ್ಟು. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ಮಡ್ಲಕ್ಕಿ ಮತ್ತು ಕಳಸ ಎಲ್ಲ ಏನೇನು ಬೇಕೋ ಎಲ್ಲದನ್ನು ತಗೊಂಡು ಎಲ್ಲರೂ ಹೊರಟ್ವಿ. ಇಲ್ಲಿ ಮಂಗಣಗಳಂತೂ ಜಾಸ್ತಿನೇ ಅಂತ ಹೇಳ್ಬೋದು. ಇಲ್ಲಿ ಇವು ಮಂಗಣಗಳಿಂದ ಬಾಳೆಹಣ್ಣು ಕಾಯಿನ ಸೇಫ್ ಮಾಡ್ಕೊಂಡು ದೇವಸ್ಥಾನಕ್ಕೆ ತಗೊಂಡೋಗೋದೇ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಕುರಿನ ಇಲ್ಲೇ ಕಟ್ಬಿಟ್ವಿ. ಕಟ್ಬಿಟ್ಟು ನಾವು ಅರ್ಚನೆ ಮಾಡಿಸ್ಕೊಳ್ಳೋಣ ಅಂತ ಹೋದ್ವಿ.
ಅದಕ್ಕೆ ಅಲ್ಲಿ ನೋಡ್ತೀರ ಆ ಕಡೆ.
ಇಲ್ಲಿ ಈ ರೀತಿ ಕುಂಕುಮ ಹಚ್ಚೋದನ್ನೇ ಸ್ಪೆಷಲ್ಲು. ಈ ಕುಂಕುಮ ಹಚ್ಕೊಂಡ್ರೆ ದೇವ್ರ ದರ್ಶನ ಮಾಡಿದ್ದಾರೆ ಅಂತ ಅರ್ಥ. ಎಲ್ಲರಿಗೂ ಒಂದೇ ರೀತಿ ಹಚ್ಚಿರ್ತಾರೆ ಅವರು ಕುಂಕುಮ.
ನಾವು ಯಾವಾಗ ದೇವರಿಗೆ ಹರಕೆ ಸಲ್ಲಿಸ್ಬೇಕಾದ್ರೂ ಈ ರೀತಿ ಪೂಜೆ ಮಾಡಿಬಿಟ್ಟು ಅಪ್ಪಣೆ ಕೇಳ್ತೀವಿ. ಕುರಿ ಈ ರೀತಿ ಮೈ ಕೊಡುವಿದ್ರೆ ಅಪ್ಪಣೆ ಕೊಟ್ಟಿದೆ ಅಂತ ಅರ್ಥ. ಅದಾದಮೇಲೆ ಅದನ್ನು ದೇವರಿಗೆ ಹರಕೆ ಸಲ್ಲಿಸ್ತೀವಿ ನಾವು. ಇದು ಮಾತಂಗಿ ಅಮ್ಮ ಅಂತ ಕುಕ್ಕಡೇಶ್ವರಿ ಪಕ್ಕ ದೇವಸ್ಥಾನ ಇದೆ. ಇಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಟಿಫನ್ಗೆ ಟೈಮ್ ಆಗಿತ್ತಲ್ವ, ಅವರು ಟೊಮೊಟೊ ಬಾತ್ ರೆಡಿ ಮಾಡ್ಕೋತಾ ಇದ್ರು. ನಮ್ಮ ಮನೆಯವರು ನನ್ನ ಮಗ ಕುರಿನ ಕ್ಲೀನ್ ಮಾಡೋದನ್ನ ನೋಡ್ತಾ ಇದ್ದ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಈ ರೀತಿ ನೋಡೋದು. ಹಾಗಾಗಿ ಅಲ್ಲೇ ಕೂತಿದ್ದ ಅವನು ನೋಡ್ಕೊಂತ, ಕಂಪ್ಲೀಟ್ ಆಗೋ ತನಕ ಅಲ್ಲೇ ಕೂತಿದ್ದ. ನೋಡ್ಬೋದು ನೀವು, ತುಂಬ ನೀಟಾಗಿ ಕಟ್ ಮಾಡಿದ್ರು ಇವರು. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಎಲ್ಲ ಪೀಸು ಒಂದೇ ಸೈಜಲ್ಲಿ ಕಟ್ ಮಾಡಿದರು. ಹಾಗೆ ತುಂಬ ಚೆನ್ನಾಗಿ ಬೇಗನೆ ಕಟ್ ಮಾಡಿಕೊಟ್ರು. ಇವರು ಭಟ್ರನ್ನೇ ಕರ್ಕೊಂಡು ಬಂದಿದ್ರು ಇವರನ್ನ. ಟೊಮೊಟೊ ಬಾತ್ ಕೂಡ ರೆಡಿ ಆಗ್ತಾ ಇದೆ. ಎಲ್ಲರದು ಟಿಫನ್ ಆದಮೇಲೆ ನಾನು ಕೂಡ ಟಿಫನಿಗೆ ಕೂತೆ. ಟೊಮೊಟೊ ಬಾತ್ ಚೆನ್ನಾಗಿತ್ತು ಕೂಡ, ತುಂಬ ಚೆನ್ನಾಗಿತ್ತು. ಯಾಕೆಂದರೆ ಊಟ ಅಡುಗೆ ಆಗೋದು ಲೇಟ್ ಆಗುತ್ತೆ. ಸೊ ಟಿಫನ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಎನರ್ಜಿಯಾಗಿರ್ಬೋದಲ್ವ ಅಂತ. ನಾನು ನಿಮಗೆ ಸ್ಟೇಯಿಂಗ್ ರೂಮ್ ಎಲ್ಲಿ ಅಂತ ಹೇಳಿದ್ನಲ್ವ, ದೇವಸ್ಥಾನದ ಹಿಂದೆ ಇದೆ ನೋಡಿ ಸ್ಟೇಯಿಂಗ್ ರೂಮು. ನೀವೇನಾದರೂ ಫಂಕ್ಷನ್ ಮಾಡಬೇಕು ಅಂದರೆ ಮುಂಚೆನೇ ಇಲ್ಲಿ ಬಂದು ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನೆಕ್ಸ್ಟು ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಆಗ್ತಾ ಇದೆ. ಅಡುಗೆ ಏನು ಮಾಡ್ತಿದ್ದಾರೆ ಅಂತಂದರೆ ಬೋಟಿ ಫ್ರೈ, ಮಟನ್ ಸಾಂಬಾರು, ಮುದ್ದೆ, ಅನ್ನ, ಇಷ್ಟು ಐಟಮ್ ಮಾಡ್ತಾಯಿದ್ದಾರೆ ಇವರು. ನಮ್ಮನೆ ಎಲ್ಲ ಫಂಕ್ಷನ್ಸು ಭಟ್ರು ಏನಾದರೂ ಮಾಡಿದ್ರು ಅಂತಂದರೆ ಇವರೇ ಮಾಡ್ತಾರೆ. ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ನಿಮಗೇನಾದರೂ ಇವ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಐಟಮ್ ಮರ್ತಿದ್ದೆ, ಚಿಕನ್ನು ಕೂಡ ಮಾಡ್ತಾಯಿದ್ದೀವಿ. ಊಟ ಕೂಡ 3 ಗಂಟೆ ಅಷ್ಟೊತ್ತಿಗೆ ಆಯಿತು. ಏನೇ ಮಾಡಿದರೂ ಎಷ್ಟೇ ಕಷ್ಟಪಟ್ಟು ಒಂದು 3 ಗಂಟೆ ಆಗೇ ಆಗುತ್ತೆ ಈ ಥರ ಫಂಕ್ಷನ್ಗಳಲ್ಲಿ. ಎಲ್ಲರೂ ಕೂಡ ಊಟ ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಎಲ್ಲರೂ ತುಂಬ ಚೆನ್ನಾಗಿ ಊಟ ಮಾಡಿದರು ಕೂಡ, ಯಾರೂ ಕೂಡ ವೇಸ್ಟ್ ಮಾಡಲಿಲ್ಲ. ಚೆನ್ನಾಗಿತ್ತು ಅಡುಗೆ. ಮಟನ್ನು ಕೂಡ ಚೆನ್ನಾಗಿತ್ತು, ಹಾಗೆ ಭಟ್ರು ಮಾಡಿರೋ ಅಡುಗೆ ಕೂಡ ಚೆನ್ನಾಗಿತ್ತು. ಆಲ್ಮೋಸ್ಟ್ ತುಂಬ ಜನನೇ ಬಂದಿದ್ದರು ಅಂತ ಅನ್ಬೋದು. ತುಂಬ ಚೆನ್ನಾಗೂ ಕೂಡ ಆಯಿತು ಫಂಕ್ಷನ್ನು. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತಲೂ ಚೆನ್ನಾಗಾಯಿತು. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದು ಚೆನ್ನಾಗಾಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿನೂ ಆಯಿತು ಕೂಡ. ಹಾಗೂ ಈ ಹರಕೆ ಮಾಡಬೇಕು ಅನ್ನೋದು ಒಂದು 2-3 ಮಂತ್ಸಿಂದನೂ ಪ್ಲ್ಯಾನ್ ಇತ್ತು. ಏನಾದರೂ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ನಾವು ಒಂದು 3 ತಿಂಗಳಿಂದನೂ ಡಿಸ್ಕಸ್ ಮಾಡ್ತೀವಿ ಅದ್ರ ಬಗ್ಗೆ. ಬಟ್ ಇದು ನಮ್ಮ ಮನೆಯಲ್ಲಿ ಪಾಪುದು ಫಸ್ಟ್ ಫಂಕ್ಷನ್ನು.
ಸೊ ಹಾಗಾಗಿ ಎಲ್ಲ ಫಂಕ್ಷನ್ ನೀಟಾಗಿ ಆಯಿತು. ನೆಕ್ಸ್ಟ್ ಇನ್ನೂ ಒಂದು ವೀಕ್ ಬಿಟ್ಟು ನಾನು ಇನ್ನೊಂದು ವ್ಲಾಗ್ನ ಕೂಡ ಹಾಕ್ತೀನಿ. ಎಲ್ಲರೂ ಕೂಡ ಊಟ ಮುಗಿಸಿ ಅವ್ರವ್ರ ಊರಿಗೆ ಹೋದರು. ನಾವು ಮಾತ್ರ ಅಲ್ಲೇ ಸ್ಟೇ ಆಗಿದ್ವಿ. ಯಾಕಂದರೆ ನೆಕ್ಸ್ಟ್ ಡೇ ನಾವು ದೇವರೆಲ್ಲ ಕಳಿಸಿ ಹೋಗ್ತೀವಿ, ಹಾಗಾಗಿ ಅಲ್ಲೇ ಸ್ಟೇ ಆಗಿದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸೊ ನೆಕ್ಸ್ಟ್ ಡೇ ದೇವಸ್ಥಾನಕ್ಕೆ ಹೋಗಿ ಹಾಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನೇನು ಊರಿಗೆ ಹೊರಡೋದಲ್ವ ಬೆಳಗ್ಗೆನೆ. ನಮ್ಮದು ಪ್ರತಿ ಸರಿ ಹರಕೆ ತೀರಿಸಿದಾಗಲೂ ಈ ರೀತಿ ನಾವು ದೇವ್ರನ್ನ ಕಳಿಸ್ತೀವಿ. ಅಂದರೆ ಈ ಥರ ಅರ್ಚನೆ ದರ್ಶನ ಮಾಡಿಕೊಂಡು ಹೋಗಿ ಆಮೇಲೆ ಇನ್ನು ಸ್ವಲ್ಪ ಮಟನ್ನ ಉಳಿಸ್ಕೊಂಡು ಅಲ್ಲಿ ಕೂಡ ಅಡುಗೆ ಮಾಡಿ ಪೂಜೆ ಮಾಡಿ ಹಸ್ರು ಗಿಡಕ್ಕೆ ಅಲ್ಲಿಗೆ ದೇವ್ರನ್ನ ಕಳಿಸಿ ನಾವು ರಿಟರ್ನ್ ಮನೆಗೆ ಹೋಗ್ತೀವಿ. ನಾವು ಹೋಗೋ ಅಷ್ಟರಲ್ಲಿ ಎಲ್ಲರೂ ಕೂಡ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಗಾಡಿ ಹತ್ರ ನಿಂತಿದ್ರು. ಈ ಲಾರಿಲಿ ಹೋಗೋದೊಂಥರ ಮಜಾ ಇರುತ್ತೆ ಅಂದ್ಬಿಟ್ಟು ಬರುವಾಗ ಕಾರಲ್ಲಿ ಬಂದಿದ್ದೆ, ಹೋಗುವಾಗ ಲಾರಿಲಿ ಹೋಗ್ತಾ ಇದ್ದೀನಿ. ಒಂಥರ ಮಾತಾಡ್ಕೊಂತ ಎಲ್ಲರ ಜೊತೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಇದು ಚೌಡಮ್ಮ ಅಂತಂದ್ಬಿಟ್ಟು ಕುಕ್ಕಡೇಶ್ವರಿ ದೇವಸ್ಥಾನದಿಂದ ಸ್ವಲ್ಪ ದೂರ ಇದೆ ಅಷ್ಟೇ. ಇಲ್ಲಿ ಯಾವುದೇ ರೀತಿ ಏನೇ ಬೇಡ್ಕೊಂಡ್ರು ಹರಕೆ ಕಟ್ಟಿದರೆ ಇಲ್ಲಿ ಪಕ್ಕ 100% ನೆರವೇರುತ್ತೆ ಅಂತ ಹೇಳ್ಬೋದು. ಸೊ ಹರಕೆನ ಕಟ್ಬಿಟ್ಟು ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.